Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಉತ್ತರ ಕರ್ನಾಟಕದ ಪ್ರಸಿದ್ಧ ಬದನೇಕಾಯಿ ಎಣ್ಣೆಗಾಯಿ ಪಲ್ಯನ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಜೋಳದ ರೊಟ್ಟಿ, ಚಪಾತಿ, ರೈಸ್ಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುವಂತಹ ಬದನೇಕಾಯಿ ಎಣ್ಣೆಗಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ 7ರಿಂದ 8 ಬದನೇಕಾಯದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಇದಿಷ್ಟು ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬದನೇಕಾಯಿ ಪಲ್ಯಗೆ ಏನೇನು ಬೇಕು ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕಿ ಮಾಡ್ಬೋದು. ನಾನು ಇವತ್ತು ಹಾಕಿಲ್ಲ, ಸಿಂಪಲಾಗಿ ಮಾಡೋಣ ಅಂತ ಹೇಳಿ. ಸೊ ಅದಕ್ಕೆ 7ರಿಂದ 8 ಬದನೇಕಾಯಿ, ಸ್ವಲ್ಪ ಅರಿಶಿನ, ಪಲ್ಯ ಪೌಡರ್ ಮತ್ತು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಆಯಿಲ್, ಬ್ರೌನ್ ಸಾಲ್ಟ್, ಕಡಲೆಕಾಯಿ ಬೀಜ ಪೌಡರ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಗುರೆಳ್ಳು ಪುಡಿ ಅಥವಾ ಹುರ್ಚೆಳ್ಳು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಚಿಕ್ಕದಾಗಿ ಹೆಚ್ಕೊಂಡಿದ್ರು ಈರುಳ್ಳಿ, ಮತ್ತು ಸ್ವಲ್ಪ ಬೆಲ್ಲ. ನಾನಿಲ್ಲಿ ಪುಡಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಆರ್ಗ್ಯಾನಿಕ್ಕು, ಚಿಲ್ಲಿ ಪೌಡರ್. ಇದಿಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಬದನೆಕಾಯಿನ 4 ಭಾಗವಾಗಿ ಮಾಡ್ಕೋಬೇಕಾಗುತ್ತೆ. ಹಿಂದ್ಗಡೆದು ಸ್ವಲ್ಪ ಇದು ಕಟ್ ಮಾಡ್ತೀನಿ. ಇದು ಸ್ವಲ್ಪ ಕಟ್ ಮಾಡಿ 4 ಭಾಗ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನೀರಲ್ಲಿ ಸಾಲ್ಟ್ ಹಾಕಿ ಎತ್ತಿಡಬೇಕಾಗುತ್ತೆ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಒಂದು ತಟ್ಟೆಲಿ ರೆಡಿ ಮಾಡ್ಕೊಂಡಿದ್ದೀನಲ್ವ. ಸೊ ಇದಕ್ಕೆ ನಾನು ಅರಿಶಿನ ಮತ್ತು ಪಲ್ಯ ಪೌಡರ್ನ, ಹುಣಸೆಹಣ್ಣ ಎಲ್ಲನೂ ಇದಕ್ಕೆ ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬ್ರೌನ್ ಸಾಲ್ಟ್, ಹುಣಸೆಹಣ್ಣಿನ ರಸ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಹದವಾಗಿ ಚೆನ್ನಾಗಿ ಕಲಸಿದ್ರೆ ಎಲ್ಲ ಒಟ್ಟಿಗೆ ಕೂಡ್ಕೊಳುತ್ತೆ, ಸಪ್ರೇಟ್ ಆಗಿಬಿಡುತ್ತೆ ಚೆನ್ನಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ. ಇದು ರೆಡಿಯಾಗಿದೆ. ನಾನು ಬದನೆಕಾಯಿ ತೊಗೊಂಡು ಒಂದೊಂದು ಬದನೆಕಾಯಿಗೆ ಇದನ್ನು ಮಸಾಲೆ ತುಂಬ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಬದನೆಕಾಯಿಗಳಿಗೂ ಮಸಾಲೆನ ನಾನು ತುಂಬಿ ಎತ್ತಿಟ್ಕೊತಾ ಇದ್ದೀನಿ.
ಇದಿಷ್ಟು ರೆಡಿಯಾಗಿದೆ. ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಎತ್ತಿಟ್ಕೊಂಡಿದ್ದೀನಿ. ಪಾತ್ರೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿಯಾಗಿದೆ. ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಒಂದೊಂದಾಗಿ ಇದರಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೂ ಸಹ ಹಾಕ್ಕೋಬೋದು. ನಾನು ಜೊತೆಗೆ ಮಿಕ್ಸ್ ಮಾಡಿದೆ ಇವತ್ತು. ಇದು ಮಸಾಲೆ ಮಿಕ್ಕಿತ್ತಲ್ವ, ಇದನ್ನು ಸಹ ನಾನು ಮೇಲ್ಗಡೆ ಎಲ್ಲ ಹಾಕ್ಕೊಂಡು ಒಂದು 5 ನಿಮಿಷ ಇದು ಎಣ್ಣೆಲೆ ಫ್ರೈ ಆಗಲಿ. ಇದು ಆ್ಯಕ್ಚುಲಿ ಎಣ್ಣೆ ಜಾಸ್ತಿ ಹಾಕಿ ಎಣ್ಣೆಲೇ ಫ್ರೈ ಮಾಡ್ತಾರೆ. ಆ್ಯಕ್ಚುಲಿ ನೀರು ಸಹ ಸೇರಿಸ್ತಲೇ, ಬಟ್ ನಾವು ಅಷ್ಟೊಂದು ಆಯಿಲ್ ತಿನ್ನೋಕ್ಕಾಗಲ್ಲಲ್ವ, ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಸೊ ನಾನು ಅದಕ್ಕೆ ಇದು ಒಂದೊಂದಾಗಿ ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಿದೆ, ಸಾಕು ಇಷ್ಟು. ಆದರೆ ಇದು ನಾನು ಇದೆಲ್ಲ ಒಂದೊಂದಾಗಿ ಉಲ್ಟಾ ಹಾಕ್ಕೊಂಡು, ಮತ್ತು ನಾನು ಯಾವ ತಟ್ಟೆಯಲ್ಲಿ ಬದನೆಕಾಯಿ ಎಣ್ಣೆಗಾಯಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೋ ಅದೇ ತಟ್ಟೆಗೆ ಸ್ವಲ್ಪ ನೀರು ಹಾಕಿ ಅದೇ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟಿಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕನ್ನೋರು ಸಹ ಇನ್ನೂ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಬೋದು. ಅನ್ನಕ್ಕೆಲ್ಲ ಕಲ್ಸ್ಕೊಂಡು ತಿಂತೀರಾ ಅಂದರೆ. ನಾನು ಇದಿಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನೊಂದು 5ರಿಂದ 10 ನಿಮಿಷ ಬೇಯಿಸೋಣ. ಫ್ರೆಂಡ್ಸ್, ಇದು ರೆಡಿ ಆಗಿದೆ, ನೋಡೋಣ. ಇದಿಷ್ಟು ಗ್ರೇವಿ ಆಗಿದೆ, ನಂಗೆ ಸಾಕು. ಬದನೆಕಾಯಿ ಬೆಂದಿದೆಯಾ ಅಂತ ನೋಡಲಿಕ್ಕೆ ಸೌಟಿಂದ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ಬೆಂದಿದೆ ಇದು. ಇದು ಸೈಡಲ್ಲಿ ಎತ್ತಿಟ್ಕೊಂಡು ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಬೌಲಿಗೆ ಹಾಕಿ. ನಾನು ಇದನ್ನು ಜೋಳದ ರೊಟ್ಟಿಗೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ ಇರೋ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೇಲಿ ಯಾವ ಥರ ಬಂತು ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೆಸಿಪಿ ಅಂತ ಹೇಳಿ. ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಬಂದಿದೆ ಅಂತೇಳಿ. ಟೇಸ್ಟ್ ಕೂಡ ಸೂಪರಾಗಿತ್ತು, ಹುಳಿ ಉಪ್ಪು ಎಲ್ಲ ಕರೆಕ್ಟಾಗಿ ಇತ್ತು. ಇದೇ ಥರ ರೆಸಿಪೀಸನ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಚಾನಲ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. Next ವೀಡಿಯೋದಲ್ಲಿ ಸಿಗೋಣ.